ನಮಸ್ತೆ ಕರ್ನಾಟಕ. tirupathi tirumala venkateshana ದರ್ಶನವನ್ನು ಯಾವ ಥರ ನಾವು ವಿದೌಟ್ ಆನ್ಲೈನ್ ಬುಕ್ಕಿಂಗ್ ಮಾಡ್ಬೋದು, ಅದರ ಜೊತೆ ಆ, ಬೇರೆ ಬೇರೆ ದಾರಿಗಳಿವೆ ಅಲ್ಲಿ ರೀಚ್ ಆಗಬೇಕಾದ್ರೆ, ಬೈ ವೇ ಬೈ ಬಸ್ಸಲ್ಲಿರ್ಬೋದು, ನಮ್ಮದೇ ಓನ್ ವೆಹಿಕಲ್. ಅದರ ಜೊತೆ ನಾವು ಅಲಿಪಿರಿಯಿಂದ ನಡೆದುಕೊಂಡು ಹೋಗುವಂಥ ಒಂದು ಅದ್ಭುತ ಪ್ರಯಾಣದ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಆ್ಯಂಡ್ ರೀಸೆಂಟಾಗಿ ಬರ್ತಾ ಇದೆ tirupathಿಯಲ್ಲಿ ಬೇರೆ ಬೇರೆ ಅಥವಾ tirumala ದರ್ಶನದಲ್ಲಿ ಬೇರೆ ಬೇರೆ ರೂಲ್ಸ್ ಎಲ್ಲ ಚೇಂಜ್ ಆಗಿದೆ, ಯಾವುದೆಲ್ಲ ರೂಲ್ಸ್ ಚೇಂಜ್ ಆಗಿದೆ, ಏನೆಲ್ಲ ಚೇಂಜಸ್ ಆಗಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸಿ ಹೋಗ್ತೀನಿ. ಅದರ ಜೊತೆ ವಿದೌಟ್ ವೇಸ್ಟಿಂಗ್ ಮಚ್ ಟೈಮ್ ನಾವು ಯಾವ ಥರ ದರ್ಶನವನ್ನು ಪಡಿಬಹುದು, ಬೇರೆ ಬೇರೆ ಅಲ್ಲಿರುವಂಥ templ ಯಾವುದೆಲ್ಲ ಇದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ಕ್ಲಿಯರ್ ಕಟ್ಟಾಗಿ ಹೇಳಿದ್ದೀನಿ. ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ನಾನು ಫಸ್ಟ್ ಟೈಮ್ ವಿಸಿಟ್ ಕೊಟ್ಟಾಗ ಬೇರೆ ಬೇರೆ ಕಾರಣಗಳಿಂದ ನಾನು ಅಲ್ಲಿ ವಿಡಿಯೋ ಮಾಡಲಿಕ್ಕೆ ಆಗಿರಲಿಲ್ಲ. ಮಾಡಿದ್ದೆ ಕೂಡ ಅದರ ಬ್ಲಾಗ್ ಚಾನಲ್ ಆಕ್ಟಿವ್ ಇಲ್ಲದ ಕಾರಣ ಅದನ್ನು ಅಪ್ಲೋಡ್ ಮಾಡಲಿಕ್ಕೆ ಆಗಿರಲಿಲ್ಲ. ಬಟ್ ಈ ಸಲ ಒಂದು ಒಂದೂವರೆ ಗಂಟೆ ವಿಡಿಯೋನ ತುಂಬ ಎಡಿಟ್ ಮಾಡಿ ನಿಮಗೆ ಬೇಕಾಗಿರುವಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡ್ತಾ ಹೋಗ್ತೀನಿ. ಆ್ಯಂಡ್ ಮೋರೋವರ್ ಇದು ಒಂದು ಬ್ಲಾಗ್ ಅನ್ನೋದಕ್ಕಿಂತ ಒಂದು ಇನ್ಫಾರ್ಮೇಟಿವ್ ವಿಡಿಯೋ. ಯಾರೆಲ್ಲ tirupathಿಗೆ ವಿಸಿಟ್ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ರು ಅವರಿಗೆ ಒಂದು ಗೈಡೆನ್ಸ್ ವಿಡಿಯೋ ಥರ ಇದು ಈ ವಿಡಿಯೋ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಆ, ಬನ್ನಿ, without wasting much time let us start today's vlog and informative video.
December ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಫ್ರೈಡೇ ನನ್ನ ಪ್ರಯಾಣ ಮೈಸೂರಿಂದ ಬೆಂಗಳೂರಿಗೆ. ಅಂದರೆ ಬೆಂಗಳೂರಿಂದ ನಾನು ಹೊರಡಬೇಕಾಗಿತ್ತು. Bengaluru S M V T railway ಸ್ಟೇಷನಿಂದ ನಮ್ಮ ಟಿಕೆಟ್ ಬುಕ್ ಆಗಿತ್ತು. ಅಂದರೆ ಅಲ್ಲಿ ನನ್ನ ಅಕ್ಕ ಭಾವ ಅವರನ್ನೆಲ್ಲ ಒಟ್ಟು ಸೇರಿ ನಾವು ಮತ್ತೆ ಅಲ್ಲಿಂದ tirupathಿಗೆ ಪ್ರಯಾಣವನ್ನು ಬೆಳೆಸಬೇಕಾಗಿತ್ತು. ನಾನು ಮೈಸೂರಿಂದ ಬೆಂಗಳೂರಿಗೆ ಬಸ್ಸಲ್ಲಿ, ಅಲ್ಲಿಂದ Bengaluru B H E L ಏನಿದೆ ಮೆಟ್ರೋ ಸ್ಟೇಷನಿಂದ ನಾನು ಬೈಯಪ್ಪನಹಳ್ಳಿ railway station S M V ಟಿಗೆ ರೀಚ್ ಆದೆ. ಸೊ ಮೆಟ್ರೋದಲ್ಲಿ ಒಂದು twenty to twenty five minutes ಜರ್ನಿಯ ನಂತರ ನಾನು ರೈಲ್ವೆ ಸ್ಟೇಷನ್ಗೆ ರೀಚ್ ಆದೆ. ಬಟ್ ರೈಲ್ವೆ ಸ್ಟೇಷನ್ಗೆ ರೀಚ್ ಆಗಬೇಕಾದ್ರೆ ನಮಗೊಂದು ಶಾಕಿಂಗ್ ನ್ಯೂಸ್ ಕಾದಿತ್ತು. ನಾವು ಆಲ್ರೆಡಿ ಬುಕ್ ಮಾಡಿರುವಂಥ ಟ್ರೈನ್ ಒಂದು ಫೋರ್ ಅವರ್ ಲೇಟ್ ಅಂತ, ಹೌರಾ ಎಕ್ಸ್ಪ್ರೆಸ್. ಬಟ್ ಅದಕ್ಕಾಗಿ ನಾವು ಅದನ್ನು ವೆಯ್ಟ್ ಮಾಡೋಕ್ಕಾಗಿಲ್ಲ. ನಾವು ಇಮಿಡಿಯೇಟ್ ಅದನ್ನು ಕ್ಯಾನ್ಸಲ್ ಮಾಡಿದ್ವಿ. ಕ್ಯಾನ್ಸಲ್ ಮಾಡಿ ಹನ್ನೊಂದುವರೆಗೆ ಆಲ್ರೆಡಿ ಒಂದು ಟ್ರೈನ್ ಇತ್ತು tirupathಿಗೆ ಬೆಂಗಳೂರಿಂದ. ಸೊ ಅದನ್ನು ಬುಕ್ ಮಾಡಿದ್ವಿ, ಶೇಷಾದ್ರಿ ಎಕ್ಸ್ಪ್ರೆಸ್ ಅಂತೇಳಿ. So immediate A C coach ticket ಸಿಕ್ತು. ಅದು ಕೂಡ ಬೈಲಕ್ಕಿ ಒಂದೇ ಕಂಪಾರ್ಟ್ಮೆಂಟಲ್ಲಿ ಎಲ್ರಿಗೂ ಟಿಕೆಟ್ ಸಿಕ್ತು, ಬುಕ್ ಮಾಡಿದ್ವಿ. ಫ್ಯಾಮಿಲಿಯಲ್ಲಿದ್ದರೆ ನೀವು ಎ ಸಿಯಲ್ಲಿ ಬುಕ್ ಮಾಡೋದು ಒಳ್ಳೇದು. ಯಾಕಂತ ಹೇಳಿದ್ರೆ ಜನರಲ್ಲೆಲ್ಲ ತುಂಬ ಕಷ್ಟ ನಮ್ಮ ಬ್ಯಾಗ್ ಅದು ಇದೆಲ್ಲ ಇಡೋದಕ್ಕೆ. ಸೊ ನಾವು ಎ ಸಿ ಟಿಕೆಟ್ ಬುಕ್ ಮಾಡಿದ್ವಿ. ಎ ಸಿಯಲ್ಲಿ ಆರಾಮವಾಗಿ ನಮಗೆ ಸೀಟ್ ಸಿಕ್ತು. ಆ್ಯಂಡ್ ಬೇರೆ ಬೇರೆ ವ್ಯವಸ್ಥೆ ಕೂಡ ಸಿಗುತ್ತೆ ಅಲ್ಲಿ ನಿಮಗೆ. ಬೆಡ್ಶೀಟ್ ಕೊಡ್ತಾರೆ, ಪಿಲ್ಲೋ ಕೊಡ್ತಾರೆ ಆ್ಯಂಡ್ ತುಂಬ ನೀಟಾಗಿರುತ್ತೆ. ಹೊರಗಿನ ತುಂಬ ಸೌಂಡ್ಸ್ ಎಲ್ಲ ಈ ಎ ಸಿ ಕೋಚಲ್ಲೆಲ್ಲ ಇರೋದಿಲ್ಲ. ಸುಮಾರು ಹನ್ನೊಂದು ನಲ್ವತ್ತಕ್ಕೆ ನಾವು ಅಲ್ಲಿಂದ ಪ್ರಯಾಣವನ್ನು ಆರಂಭಿಸಿದ್ವಿ. ಈ ಥರ ಟ್ರೈನಲ್ಲಿ ಹೋದಾಗ ನಮಗೆ ತುಂಬ ಖುಷಿಯಾಗೋದೇನಂತ ಹೇಳಿದ್ರೆ ಒಂದು ಸೀನರೀಸ್, ಹೊರಗಿನ ಏನೋ ಒಂದು ಸೀನರೀಸ್ ಎಲ್ಲ ಇದೆ, ತುಂಬ ಮನಸ್ಸಿಗೆ ಖುಷಿ ಕೊಡುತ್ತೆ. ಸೊ ನಾವು ಇದನ್ನೆಲ್ಲ ನೋಡಿಕೊಂಡು ಸುಮಾರು ಒಂದು ಆರು ಗಂಟೆ ಪ್ರಯಾಣ ಇದೆ, ಆರು ಆರೂವರೆ ಗಂಟೆ ಪ್ರಯಾಣ ಇದೆ. ಈಗ ಆಲ್ರೆಡಿ ನಮ್ಮ ಟ್ರೈನ್ ಒಂದು ಹತ್ತು ಹದಿನೈದು ನಿಮಿಷ ಲೇಟ್ ಆಗಿರೋದ್ರಿಂದ ಇದು ಒಂದು ಅರ್ಧ ಗಂಟೆ ಮತ್ತೆ ಅಲ್ಲಿ ರೀಚ್ ಆಗಬೇಕಾದ್ರೆ ಲೇಟ್ ಆಗುತ್ತೆ ಅನ್ನುವಂಥ ಒಂದು ಕನ್ಫರ್ಮೇಷನ್ ಇತ್ತು. ಸೊ ಯಾರು ಕೂಡ ಟಿಕೆಟ್ ಇಲ್ಲದೆ ಟ್ರೈನಲ್ಲಿ ಪ್ರಯಾಣವನ್ನು ಬೆಳೆಸಬೇಡಿ, ಯಾರು ಕೂಡ ಎ ಸಿ ಕೋಚಲ್ಲೆಲ್ಲ ಪ್ರಯಾಣವನ್ನು ಬೆಳೆಸಬೇಡಿ. ಈ ಥರ ಟಿ ಸಿ ವಿಸಿಟ್ ಕೊಡ್ತಾ ಇರ್ತಾರೆ ಆ್ಯಂಡ್ ಚೆಕ್ಕಿಂಗ್ ಆಗ್ತಾ ಇರುತ್ತೆ. ನಮ್ಮ ಪ್ರಯಾಣ ತುಂಬ ಖುಷಿಯಿಂದ ಆಯಿತು. ಆ್ಯಂಡ್ ಟ್ರೈನಲ್ಲಿ ನೀವು ಹೋಗಬೇಕಾದ್ರೆ ನಿಮ್ಮದೇ ಆದಂಥ ಫುಡ್ ನೋಡಿ, ಈಗಾಗಲೇ ನಾನು ಹೇಳಿದೆ ವ್ಯವಸ್ಥೆ ಯಾವುದೆಲ್ಲ ಇದೆ ಅಂತ, ಬೆಡ್ಶೀಟ್, ಪಿಲ್ಲೋ ಅದೆಲ್ಲ, ಫ್ರೂಟ್ಸ್ ಆ ಥರ ಎಲ್ಲ ಇದ್ದರೆ ಇಟ್ಕೊಂಡು ಹೋಗಿ. ಯಾಕಂದರೆ ಹೊರಗಿನ ಫುಡ್ಗಿಂತ ನಾವೇ ಏನಾದ್ರು ತಯಾರು ಮಾಡ್ಕೊಂಡು ಹೋದರೆ ಅದು ಖುಷಿ ಆಗುತ್ತೆ. ನಾವೇ ಚಪಾತಿ ಎಲ್ಲ ಮಾಡ್ಕೊಂಡು ಹೋಗಿದ್ವಿ. ಅದನ್ನು ಆರಾಮವಾಗಿ ತಿಂದು ಒಂದು ಸ್ವಲ್ಪ ನಿದ್ದೆ ಎಲ್ಲ ಮಾಡಿ ಒಂದು ಐದುವರೆ ಆರು ಆರೂವರೆ ಗಂಟೆಗೆ ನಾವು tirupathi ಸ್ಟೇಷನ್ ತಲುಪಿದ್ವಿ. ಹೆವಿ ರಶ್ ಅಂದರೆ ಹೆವಿ ರಶ್ ಇತ್ತು tirupathi ಸ್ಟೇಷನಲ್ಲಿ. ತುಂಬ ವೀಕೆಂಡ್ ಆಗಿರೋದ್ರಿಂದ ತುಂಬ ಜನ ಇದ್ದರು. ಸೊ ಅಲ್ಲಿಂದ ನಾವು ಡೈರೆಕ್ಟ್ ತಿರುಮಲಕ್ಕೆ ಹೋಗಿಲ್ಲ, ನಾವು ಅಲ್ಲೇ tirupathi ಸ್ಟೇಷನಲ್ಲೇ T D T T D ಅವ್ರದ್ದೇ ವ್ಯವಸ್ಥೆ ಇದೆ. ಅಂದರೆ ಬರುವಂಥ ಪ್ರಯಾಣಿಕರಿಗೆ ಸೆಟಲ್ ಡೌನ್ ಆಗುವುದಕ್ಕೆ, ತಂಗುವುದಕ್ಕೆ ವ್ಯವಸ್ಥೆ ಇದೆ. ನಮಗೆ ಅನ್ಫಾರ್ಚುನೇಟ್ಲಿ ರೂಮ್ ಸಿಗಬೇಕಿತ್ತು, ಬಟ್ ಸಿಕ್ಕಿಲ್ಲ. ನೋಡಿ, ಬಸ್ನ ವ್ಯವಸ್ಥೆ ಕೂಡ ಬಸ್ ಸ್ಟ್ಯಾಂಡ್ ರೈಲ್ವೆ ಸ್ಟೇಷನ್ ಹತ್ರನೇ ಇರುತ್ತೆ. ನಾವು ವಿಷ್ಣು ನಿವಾಸ ಅನ್ನುವಂಥ ಒಂದು ಅವರ ಡಾಮೆಟ್ರಿಗೆ ಹೋದ್ವಿ. ಅಲ್ಲಿ ರೂಮ್ ಸಿಗಬೇಕಿತ್ತು, ಬಟ್ ಸಿಕ್ಕಿಲ್ಲ. ಅಂದರೆ ನಾವು ಎಲ್ಲ ಇನ್ಫಾರ್ಮೇಷನ್ ಎಲ್ಲ ಕಲೆಕ್ಟ್ ಮಾಡಿ ಹೋಗ್ಕೊಂಡು ಒಬ್ಬರು ರೂಮ್ ಕೊಡ್ತೀವಿ ಅಂತ ಹೇಳಿದರು, ಬಟ್ ಆಗಿಲ್ಲ. ನಾವೇನು ಮಾಡಿದ್ವಿ, ಲಾಕರನ್ನು ಅಲ್ಲಿ ನಿಮಗೆ ಲಾಕರ್ಸ್ ವ್ಯವಸ್ಥೆ ಇದೆ. ಅಂದರೆ ರೂಮ್ ಏನಾದರೂ ರೂಮ್ ಆನ್ಲೈನಲ್ಲಿ ಬುಕ್ ಮಾಡಬೇಕು. ಇನ್ ಕೇಸ್ ಆನ್ಲೈನಲ್ಲಿ ಸಿಕ್ಕಿಲ್ಲ ಅಂದರೆ ನೀವು ಡೈರೆಕ್ಟ್ ಹೋದರೂ ಕೆಲವೊಂದು ಸಲ ರಶ್ ಇಲ್ಲ ಅಂದರೆ ಸಿಗುತ್ತೆ, ವೀಕ್ ಡೇಸಲ್ಲಿ ಸಿಗುತ್ತಂತೆ. ನಾವು ಲಾಕರನ್ನು ಕಲೆಕ್ಟ್ ಮಾಡಿಕೊಂಡು ಅಲ್ಲೆಲ್ಲ ಬ್ಯಾಗೆಲ್ಲ ಇಟ್ಟು ಏನು ಮಾಡಿದ್ವಿ ಅಂದರೆ, ಅವತ್ತೇ ರಾತ್ರಿ ನಾವು ಡಿಸೈಡ್ ಮಾಡಿದ್ವಿ ಪದ್ಮಾವತಿ ಟೆಂಪಲ್ಗೆ ವಿಸಿಟ್ ಕೊಡಬೇಕಂತ. Padmavati temple almost eight thirty ತನಕ ನಾರ್ಮಲ್ ಓಪನ್ ಇರುತ್ತೆ ನಾರ್ಮಲ್ ಡೇಸಲ್ಲಿ. ಬಟ್ ನಮಗೆ ಅವತ್ತು ಯಾಕೆ ತುಂಬ ಲೇಟ್ ನೈಟ್ ತನಕ ಚಾನ್ಸ್ ಸಿಕ್ತಂತೇಳಿದ್ರೆ, ಅವತ್ತು ಬ್ರಹ್ಮೋತ್ಸವ, ವರ್ಷಕ್ಕೊಂದ್ಸಲ ಆಗುವಂಥ ಬ್ರಹ್ಮೋತ್ಸವ ಕಾರ್ತಿಕ ಮಾಸದಲ್ಲಿ ಆಗುತ್ತಂತೆ. ಸೊ ಆದುದರಿಂದ ನಮಗೆ ಲೇಟ್ ನೈಟ್ ತನಕ ಪರ್ಮಿಷನ್ಸ್ ಅಲ್ಲಿ ಓಪನ್ ಇತ್ತು. ಹಾಗಾಗಿ ನಾವು ವಿಸಿಟ್ ಕೊಟ್ವಿ, ಪದ್ಮಾವತಿ ದೇವ ದೇವರ ದರ್ಶನ ಆಗಿ ಮತ್ತೆ ರಿಟರ್ನ್ ಅಲ್ಲಿಗೆ ಬಂದ್ವಿ. ಒಂದೆರಡು ಗಂಟೆ ಮಲಗಿದ ಮೇಲೆ ಮತ್ತೆ ಎರಡು ಗಂಟೆಗೆ ಎದ್ದು ದಿವ್ಯ ದರ್ಶನದ ಅಂದರೆ ಸರ್ವ ದರ್ಶನದ ಕ್ಯೂ ಟಿಕೆಟ್ ಕೊಡ್ತಾರೆ. ಅದಕ್ಕೆ ನಾವು ರಾತ್ರಿ ಮಿಡ್ ನೈಟ್ ಅಂದರೆ ಸ್ಯಾಟರ್ಡೆ ಬೆಳಗಾಗುವಾಗ ಎರಡು ಗಂಟೆಗೆ ಎದ್ದು ಈ ನೋಡಿ ಇಷ್ಟು ಕ್ಯೂ ಇರುತ್ತೆ ಅಲ್ಲಿ, ಎಷ್ಟು ರಶ್ ಇರುತ್ತೆ ನೋಡಿ. ಇಲ್ಲಿ ಟಿಕೆಟನ್ನು ಪಡ್ಕೊಂಡು ನಮಗೆ ಸರ್ವ ದರ್ಶನದ ಟಿಕೆಟ್ ಸಿಕ್ತು. ಅಂದರೆ ನಮ್ಮ ದರ್ಶನ ಟೈಮು ಆರರಿಂದ ಎಂಟು ಗಂಟೆ ಒಳಗಡೆ ಇರಬೇಕಿತ್ತು. ಸ್ಯಾಟರ್ಡೆ ಸಂಜೆ ಆರು ಗಂಟೆಯಿಂದ ಎಂಟು ಗಂಟೆ ಒಳಗಡೆ ಇರಬೇಕಿತ್ತು. ನಾವೇನು ಮಾಡಿದ್ವಿ, ಟೀ ಎಲ್ಲ ಬೆಳಗ್ಗೆ ಅಲ್ಲಿಂದ ಆ ಡಾಮೆಟ್ರಿ ಪ್ಲೇಸಿಂದ tirupathi ಯ ಬಸ್ ಸ್ಟ್ಯಾಂಡ್ ರೈಲ್ವೆ ಸ್ಟೇಷನ್ ಹತ್ತಿರದ ಬಸ್ ಸ್ಟ್ಯಾಂಡಲ್ಲಿ ಒಂದು ಸ್ವಲ್ಪ ತಿಂಡಿಯೆಲ್ಲ ಅಲ್ಲಿ ಹೋಟೆಲ್ಲಿ ತಿಂಡಿಯೆಲ್ಲ ಮಾಡಿ, ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಅಲ್ಲಿಂದ ನಾವು ಡೈರೆಕ್ಟ್ ಅಲೆಪ್ಪಿರಿಗೆ ಹೋಗಬೇಕಿತ್ತು. ಅಲ್ಲಿ ಅಲೆಪ್ಪಿರಿಯಿಂದ ನಾವು ಬೈ ವಾಕ್ ಹೋಗೋದಂತ ಡಿಸೈಡ್ ಮಾಡಿದ್ವಿ. ಅಂದರೆ ನಡೆದುಕೊಂಡು ಹೋಗೋದು, ಬೆಟ್ಟವನ್ನು ಹತ್ತಿ ಮೆಟ್ಟಿಲುಗಳನ್ನು ಹತ್ತಿ ಹೋಗುವುದಂತ. ಸೊ ನಾವೇನು ಮಾಡಿದ್ವಿ, ಅಲ್ಲಿಂದ ನಮ್ಮೆಲ್ಲ ಬ್ಯಾಗನ್ನು ಎತ್ಕೊಂಡು tirupathi ಬಸ್ ರೈಲ್ವೆ ಸ್ಟೇಷನ್ನ ವಿಷ್ಣು ನಿವಾಸದಿಂದ ಅಲಿಪಿರಿಗೆ ಹೋದ್ವಿ. ಅಲಿಪಿರಿಗೆ ಒಂದು ಐದಾರು ಕಿಲೋಮೀಟ್ರ್ ಇದೆ. ನಾವು ಆಟೋದಲ್ಲಿ ಹೋದ್ವಿ. ಅಲ್ಲಿ ನಮ್ಮ ಬ್ಯಾಗನ್ನೆಲ್ಲ ನಿಮಗೆ ಬ್ಯಾಗನ್ನು ಎತ್ಕೊಂಡು ಹೋಗಬೇಕಾಗಿಲ್ಲ, ಬ್ಯಾಗ್ ಡೈರೆಕ್ಟ್ ನೀವು ತಿರುಮಲಕ್ಕೆ ಬರುತ್ತೆ, ಅದನ್ನು ನೀವು ಇಲ್ಲಿ ಕೊಡಬೇಕು ಬ್ಯಾಗ್ ಲಗೇಜ್ ಕೌಂಟ್ರಲ್ಲಿ. ಅಲ್ಲಿ ನಮ್ಮ ಬ್ಯಾಗೆಲ್ಲ ಟ್ಯಾಗೆಲ್ಲ ಹಾಕಿ ಅದನ್ನು ಸೇಫಾಗಿ, ತುಂಬ ಸೇಫಾಗಿ, ಇದು ತುಂಬ ಇಷ್ಟಪಟ್ಟ ತುಂಬ ಖುಷಿಯಾದಂಥ ವ್ಯವಸ್ಥೆ ನೋಡಿ. ಈ ಥರ ಟ್ಯಾಗೆಲ್ಲ ಹಾಕಿ ಅದು ಡೈರೆಕ್ಟ್ ನೀವು ಅಲ್ಲಿ ರೀಚ್ ಆದಾಗ tirumala tempಲ್ನಲ್ಲಿರುವಂಥ ಒಂದು ಲಗೇಜ್ ಕೌಂಟ್ರಿಗೆ ಬರುತ್ತೆ. ನಾವು ಅದನ್ನು ಅಲ್ಲಿಟ್ಟು ನಾವು ಬೈ ವಾಕ್ ನಮ್ಮ ಪ್ರಯಾಣವನ್ನು ಸ್ಟಾರ್ಟ್ ಮಾಡಿ. ಈ ಥರದೊಂದು ಟಿಕೆಟ್ ಕೂಡ ಕೊಡ್ತಾರೆ ನೋಡಿ. ಇದು ತುಂಬ ಇಂಪಾರ್ಟೆಂಟ್ ಆಗಿರೋ ಒಂದು ಇನ್ಫಾರ್ಮೇಷನ್ ನೋಡಿ. ಬೈ ವಾಕ್ ನಮ್ಮ ಪ್ರಯಾಣ ಇಲ್ಲಿಂದ ಆರಂಭ ಆಗುತ್ತೆ. ಸುಮಾರು ಸಾವಿರದ ಸಾರಿ ಮೂರು ಸಾವಿರದ ಐನೂರ ಐವತ್ತು ಮೆಟ್ಟಿಲುಗಳಿವೆ. ಮೂರು ಸಾವಿರದ ಐನೂರ ಐವತ್ತು ಮೆಟ್ಟಿಲುಗಳನ್ನು ನೀವು ಇಲ್ಲಿಂದಲೇ ಆರಂಭಿಸ್ತೀರಿ. ಇದು ಅಲೆಪಿರಿಯಿಂದ ಸ್ಟಾರ್ಟ್ ಆಗುತ್ತೆ. ಅಂದರೆ tirupathi ಯ ರೈಲ್ವೆ ಸ್ಟೇಷನಿಂದ ನಾವು ಅಲೆಪಿರಿಗೆ ಬಂದ್ವಿ. ನೀವೇನಾದರೂ ಬಸ್ ಸ್ಟ್ಯಾಂಡ್ ಇದ್ದರೆ tirupathi ಯ ಬಸ್ ಸ್ಟ್ಯಾಂಡಿಂದ ಇಲ್ಲಿಗೆ ಬರಬೇಕು ಬೈ ವಾಕ್ ಹೋಗೋದಿದ್ರೆ. ಇಲ್ಲಾಂದರೆ ಡೈರೆಕ್ಟ್ ನಿಮಗೆ ಬಸ್ಸಲ್ಲೇ ಅಲ್ಲಿಗೆ ಹೋಗ್ಬೋದು. ಬೆಟ್ಟ ಹತ್ತಬೇಕನ್ನೋದೇ ಅನ್ನುವಂಥ ರೂಲ್ಸ್ ಇಲ್ಲ ನೋಡಿ. ನೀವು ಹೋಗಬೇಕಾದ್ರೆ ಈ ಇನ್ ಬಿಟ್ವೀನ್ ಈ ಥರದ ತಿಂಡಿಯ ವ್ಯವಸ್ಥೆ, ಅಂಗಡಿಗಳು ತುಂಬಾ ಇದೆ ದಾರಿ ಮಧ್ಯದಲ್ಲಿ. ನೀವು ಇಲ್ಲಿಂದ ಬೇಕಾದರೆ ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ಅಥವಾ ನೋಡಿ ಎಂಥ ಎಂಥ ಭಕ್ತಾದಿಗಳು ಬರ್ತಾರೆ ನೋಡಿ ಪಾಪ. ಈ ವಯಸ್ಸಾದವರೊಬ್ರು ನೋಡಿ, ಕಾಲು ನೋವಿದ್ರೂ ಕೂಡ ದೇವರ ದರ್ಶನವನ್ನು ಪಡೆಯೋದಕ್ಕೆ ಹತ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಹೋಗಬೇಕಾದ್ರೆ ಈ ಥರದ ಪ್ರಕೃತಿಯ ಒಂದು ಬೇರೆ ಬೇರೆ ದೃಶ್ಯಗಳು ನಮಗೆ ಸಿಗ್ತದೆ. ಇದು ಗಾಳಿ ಗೋಪುರ ಅಂತ ಒಂದು ಸುಮಾರು ಒಂದು ಸಾವಿರದ ಎಂಟುನೂರು ಮೆಟ್ಲಾದ್ಮೇಲೆ ಇಲ್ಲಿ ಸಿಗುತ್ತೆ. ಇದೊಂಥರ ಬ್ರೇಕ್ ಇದ್ದಾಗೆ. ಇಲ್ಲಿಯ ನಂತರ ನಿಮಗೆ ತುಂಬ ಕಷ್ಟದ ಮೆಟ್ಲುಗಳಿರೋದಿಲ್ಲ, ಒಂದು ಲೆವೆಲ್ ಥರ ಮೆಟ್ಲುಗಳಿರುತ್ತೆ. ಸೊ ಗಾಳಿ ಗೋಪುರವನ್ನು ರೀಚ್ ಆದ್ವಿ ಒಂದು ಒಂದೂವರೆ ಗಂಟೆ ಎರಡು ಗಂಟೆಯ ಪ್ರಯಾಣದ ನಂತರ. ನೋಡಿ, ತುಂಬ ಬ್ಯೂಟಿಫುಲ್ ವ್ಯವಸ್ಥೆ ಇದೆ. ಈಗಂತೂ ತುಂಬ ಡೆವಲಪ್ ಆಗಿದೆ. ಅಂಗಡಿ, ಟಾಯ್ಸ್ ಶಾಪು, ಖರ್ಚು ಮಾಡಬೇಕಾದ್ರೆ ಎಷ್ಟು ಬೇಕಾದ್ರೂ ಖರ್ಚು ಮಾಡ್ಬೋದು. ನಾವು ಆ ಥರ ಮಾಡೋಕ್ಕೆ ಹೋಗಿಲ್ಲ. ನಾವು ನಮ್ಮದೇ ಆದಂಥ ಫ್ರೂಟ್ಸ್ ಅದು ಇದೆಲ್ಲ ನಾವು ಇಟ್ಕೊಂಡು ಹೋಗಿದ್ವಿ. ಸೊ ಹಾಗಾಗಿ ನಾವು ಅಲ್ಲಿ ಹೊರಗಿನ ಯಾವುದೇ ಫುಡ್ಡನ್ನು ನಾವು ತಗೊಂಡು ಹೋಗಿಲ್ಲ. ಫಸ್ಟ್ ಟೈಮ್ ಹೋದಾಗ ನಾವು ತುಂಬ ಖರ್ಚು ಮಾಡಿದ್ವಿ. ನೋಡಿ, ಈ ಥರ ಪ್ರಾಣಿಗಳು ಕೂಡ ಸಿಗ್ತದೆ ನಮಗೆ, ಕಾಡಿನ ಪ್ರಾಣಿಗಳು ಕೂಡ ಸಿಗ್ತವೆ. ಫಸ್ಟ್ ಟೈಮ್ ಹೋದಾಗ ನಾವು ತುಂಬ ಖರ್ಚು ಮಾಡಿದ್ವಿ ದುಡ್ಡು, ಅಲ್ಲಿನ ಮ್ಯಾಗಿ ಅದು ಇದೆಲ್ಲ ತಿಂದು. ಬಟ್ ಅದೆಲ್ಲ ಬೇಡ ಅಂತ ಈ ಸಲ ಡಿಸೈಡ್ ಮಾಡಿ ನಾವೇ ಫ್ರೂಟ್ಸ್ ಅದು ಇದೆಲ್ಲ ಇಟ್ಕೊಂಡು ಹೋಗಿದ್ವಿ. ಇದು ನೆಕ್ಸ್ಟ್ ಒಂದು ಸಿಗುವಂಥ ಒಂದು ಆಂಜನೇಯ ಟೆಂಪಲ್. ಇಲ್ಲಿಂದ ಮತ್ತೆ ಕೂಡ ಪ್ರಯಾಣ ಇದೆ. ಇಲ್ಲಿಂದ ಮತ್ತೆ ಒಂದು ಒಂದೂವರೆ ಗಂಟೆ ಪ್ರಯಾಣ ಇದೆ. ಒಂದು ಒಂದು ಮಧ್ಯದಾರಿಯಲ್ಲಿ ಸಿಗುವಂಥ ಒಂದು ಆಂಜನೇಯನ ದೇವಸ್ಥಾನ ಇದು. ಅದರ ನಂತರ ನಾವು ಪ್ರಯಾಣ ಬೆಳೆಸ್ತಾ ಹೋಗ್ತೀವಿ. ಸೊ ನಿಮಗೇನು ಗೈಡೆನ್ಸ್ ಅಂದರೆ ಈ ಥರ ಪ್ರಯಾಣ ಮಾಡ್ತೀರಾ ನೋಡಿ, ನಾವು ಫ್ರೂಟ್ಸ್ ಎಲ್ಲ ಇಟ್ಕೊಂಡು ಹೋಗ್ಬೇಕು. ನೀವು ಏನಾದರೂ ಫ್ರೂಟ್ಸ್ ಅಥವಾ ಫುಡ್ ಐಟಮ್ಸನ್ನು ಆದಷ್ಟು ಇಟ್ಕೊಂಡು ಹೋಗಿ, ಅಲ್ಲೇ ನೀವು ದಾರಿ ಮಧ್ಯದಲ್ಲಿ ತಿಂತಾ ಬ್ರೇಕ್ ತಗೊಳ್ತಾ ಹೋಗ್ಬೋದು. ಅದು ನಾನು ಕೊಡುವಂಥ ಸಜೆಷನ್. ಹೊರಗಿನ ಯಾವುದೇ ಫುಡ್ ಐಟಮ್ಸನ್ನು ತಗೊಳ್ಳಿಕ್ಕೆ ಹೋಗಬೇಡಿ. ನೋಡಿ, ಇದು ಅಲ್ಲಿಂದ ಸಿಗುವಂಥ ಒಂದು ಬ್ಯೂಟಿಫುಲ್ ವ್ಯೂ ಇದು. ಒಂದು ಬೆಟ್ಟ, ಬೆಟ್ಟಗಳ ನಡುವೆ ಬೆಟ್ಟ, ಬೆಟ್ಟದ ಮೇಲೆ ಬೆಟ್ಟ, ಈ ಥರ ಒಂದು ಪರ್ವತಗಳ ಒಂದು ಅಷ್ಟು ಜಾಗದಲ್ಲೂ ಕೂಡ ಎಲ್ಲಿ ನೋಡಿದ್ರು ಬೆಟ್ಟ ಬೆಟ್ಟ ಬೆಟ್ಟ, ಅದರಲ್ಲಿ ಇಂಥ ಒಂದು ಅದ್ಭುತವಾದ ಪ್ರಪಂಚ. ನೋಡಿ ಇಲ್ಲಿ ಇದು ಇದರ ನಂತರ ಒಂದು ತುಂಬ ಡಿಫಿಕಲ್ಟ್ ಇರುವಂಥ ಮೆಟ್ಲಿದೆ. ಇಲ್ಲಿ ಒಂದು ಬ್ರೇಕ್ ಎಲ್ಲ ತಗೊಳ್ತೀವಿ ನಾವು. ಇದೊಂದು ಸ್ಟೆಪ್. ಇದರ ನಂತರ ಒಂದು ಇನ್ನೂರು ಇನ್ನೂರೈವತ್ತು ಮೆಟ್ಟಿಲಿರುತ್ತೆ. ನೋಡಿ, ಇದು ತುಂಬ ಟಫೆಸ್ಟ್ ಮೆಟ್ಲು ಇದು. ಅಲ್ಲಿ ತನಕ ರೀಚ್ ಆಗುವಾಗಲೇ ಸುಸ್ತಾಗಿರ್ತೀವಿ ನಾವು. ತುಂಬ ಟಫೆಸ್ಟ್ ಮೆಟ್ಲು. ಇಲ್ಲಿ ಕೆಲವರೆಲ್ಲ ಮೊಣಕಾಲಲ್ಲೇ ನಡೆಯುವಂಥ ಹರಕೆನೆಲ್ಲ ಹೇಳ್ತಾರೆ. ನಾವು ಅದನ್ನೆಲ್ಲ ಪಾಸ್ ಮಾಡಿ ಕಡೆ ಐವತ್ತು ಮೆಟ್ಲು ಇರುವಲ್ಲಿಗೆ ರೀಚ್ ಆದ್ವಿ. ನೋಡಿ, ಇನ್ನೊಂದು ಐವತ್ತು ಮೆಟ್ಲು ರೀಚ್ ಆದರೆ ನಮ್ಮದು ಬೈ ವಾಕ್. ಅಲ್ಲಿ ಇದನ್ನು ನಾವು ಸುಮಾರು ಒಂಬತ್ತು ಗಂಟೆಗೆ ಸ್ಟಾರ್ಟ್ ಮಾಡಿದ್ವಿ. ರೀಚ್ ಆಗಬೇಕಾದ್ರೆ ಎರಡು ಎರಡೂವರೆ ಗಂಟೆ ಆಗಿದೆ. ಎರಡೂವರೆ ಗಂಟೆ ಫೈನಲ್, ಇದು ಫೈನಲ್. ಇಲ್ಲಿಗೆ ರೀಚ್ ಆದ್ವಿ. ಎರಡು ಎರಡೂವರೆ ಗಂಟೆ ಆಗಿದೆ ಮಧ್ಯಾಹ್ನ. ಶನಿವಾರ ಒಂಬತ್ತು ಗಂಟೆ ಹತ್ತು ನಿಮಿಷಕ್ಕೆ ಸ್ಟಾರ್ಟ್ ಮಾಡಿದವರು ಮಧ್ಯಾಹ್ನ ಎರಡೂವರೆ ಗಂಟೆಗೆ ರೀಚ್ ಆದ್ವಿ. ಇಲ್ಲಿ ಇನ್ನೇನು ಅಲಿಪಿರಿಯಿಂದ ಈ ಪ್ರಯಾಣ ಮುಕ್ತಾಯ ಆಯಿತು. ನೆಕ್ಸ್ಟ್ ಡೈರೆಕ್ಟ್ ಇದು templ ನ ಸನ್ನಿಧಾನಕ್ಕೆ ಹತ್ತಿರ ಆಗ್ತಿದ್ದೀವಿ ನಾವು. ನಾವೇನು ಮಾಡಿದ್ವಿ ಅಂದರೆ ನಾವು ಊಟ ಮಾಡುವಂತ ಡಿಸೈಡ್ ಮಾಡಿದ್ವಿ. ಫಸ್ಟಿಗೆ ದೇವರ ಒಂದು ಹಸಿವು ಕೂಡ ಆಗಿತ್ತು. ದೇವರ ಅನ್ನಪ್ರಸಾದವನ್ನು ಸ್ವೀಕಾರ ಮಾಡುವಂತೇಳಿ ನೇರವಾಗಿ ಅನ್ನಪ್ರಸಾದ ಕೊಡುವಲ್ಲಿಗೆ ಹೋದ್ವಿ. ನೋಡಿ, ಇದೆಲ್ಲ ಹೊರಗಿನ ಆ ಒಂದು ಸೀನರೀಸ್ ನೀವು ನೋಡಬೇಕಾದ್ರೆ ಎಷ್ಟು ವಿಶಾಲವಾಗಿ ಅಲ್ಲಿ ಒಂದು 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 ಸಿಟಿ ಕ್ರಿಯೇಟ್ ಆಗಿದೆ ಅನ್ನೋದನ್ನು ನೀವು ನೋಡ್ಬೋದು. ಎಲ್ಲ ವ್ಯವಸ್ಥೆಗಳಿವೆ, ಎಲ್ಲ ಅಂಗಡಿ ಮುಂಗಟ್ಟುಗಳಿವೆ. ತುಂಬ every year three sixty five ಡೇಸಲ್ಲೂ ಕೂಡ ಹೀಗೆ ರಶ್ ಇರುತ್ತೆ. ಓಕೆ, ನೆಕ್ಸ್ಟ್ ನಾವು ಇಲ್ಲಿ ನೋಡಿ ಅನ್ನ ಅನ್ನ ಪ್ರಸಾದ ಕೊಡ್ತಾಯಿದ್ರು, ಅಲ್ಲಿಗೆ ನಿಂತ್ವಿ. ಒಂದು ಅರ್ಧ ಗಂಟೆ ಕ್ಯೂ ನಿಂತ್ವಿ. ಅದನ್ನು ನೋಡಿ, ತುಂಬ ಅಚ್ಚುಕಟ್ಟಾದ ವ್ಯವಸ್ಥೆ, ಕೂತ್ಕೊಂಡು ಟೇಬ್ಲಲ್ಲಿ ಊಟ ಮಾಡುವಂಥದ್ದು. ಸೊ ಅದನ್ನು ಪ್ರಸಾದವೆಲ್ಲ ಸ್ವೀಕಾರ ಮಾಡಿ ನೆಕ್ಸ್ಟ್ ನಾವು ಅಲ್ಲಿಂದ ನಾವು ನಮ್ಮ ರೂಮ್ಗೆ ಹೋಗಬೇಕಿತ್ತು. ಸೊ ಆಲ್ರೆಡಿ ಬುಕ್ ಮಾಡಿದ್ವಿ ರೂಮನ್ನು. ಸೊ ಇದು ಅಲ್ಲಿ ಹೊರಗೆ ಸಿಗುವಂಥ ಗಾರ್ಡನ್ ಅಥವಾ ಪ್ರಕೃತಿದತ್ತಮಯವಾಗಿರುವಂಥ ಒಂದು ಸೀನರೀಸ್, ನೀವು ರೆಸ್ಟ್ ಮಾಡ್ಬೋದು, ಕೂತ್ಕೊಳ್ಬೋದು, ಟೈಮ್ ಟೈಮ್ ಇದ್ದರೆ ನೀವು ಇಲ್ಲೆಲ್ಲ ಸ್ಪೆಂಡ್ ಮಾಡ್ಬೋದು ಹೊರಗೆ. ಸೊ ಹೋಗಬೇಕಾದ್ರೆ ನಾವು ಅಲ್ಲಿ ಎಂಟ್ರೆನ್ಸ್ ಆಗಿ ಹೋದ್ವಿ, ಅಂದರೆ ದೇವರ ಒಂದು ಎಂಟ್ರೆನ್ಸಿಂದಾಗಿಯೇ ನಮ್ಮ ರೂಮ್ ಕಡೆ ಹೋಗಬೇಕಿತ್ತು ತಿರುಮಲಕ್ಕೆ. ಸೊ ಆ ದೇವರಿಗೊಂದು ನಮಸ್ಕಾರವನ್ನು ಹೊಡೆದು ಆದಷ್ಟು ಬೇಗ ದರ್ಶನ ಮಾಡಿಸಪ್ಪ ಅಂತ ಹೇಳಿ ಅಲ್ಲಿಂದ ನಾವು ಹೋದ್ವಿ. ಇದು ನೋಡಿ, ಇದು ಪುಷ್ಕರಿಣಿ ಕೆರೆ, ಅಂದರೆ ನಾವು ಹೋಗಬೇಕಾದ್ರೆ ಸಿಗುತ್ತೆ, ತುಂಬ ಬ್ಯೂಟಿಫುಲ್ ಆಗಿದೆ. ಅದರ ಜೊತೆ ಇಲ್ಲಿ ವರಾಹ ಸ್ವಾಮಿಯ ದರ್ಶನಕ್ಕೆ ನಿಂತಿದ್ದಾರೆ. ವರಾಹ ಸ್ವಾಮಿ ಏನಂದರೆ ಈ ದೇವರಿಗೆ, ವೆಂಕಟೇಶನಿಗೆ ಅಲ್ಲಿ ಇರೋದಕ್ಕೆ ಜಾಗವನ್ನು ಕೊಟ್ಟಿದ್ರು ಅನ್ನುವಂಥ ನಂಬಿಕೆ. ಅವರ ದರ್ಶನವನ್ನು ಪಡೆದು ಮತ್ತೆ tirupathi tirumalaನ venkateshನ ದರ್ಶನ ಪಡಿಬೇಕು ಅಂತೇಳಿ. ಸೊ ನಾವು ರೂಮ್ಗೆ ಬಂದ್ವಿ. ರೂಮಿಂದ ನಾವೇನಾಗಿದ್ವಿ ಅಂದರೆ ನೆಕ್ಸ್ಟ್ ನಮ್ಮ ಬ್ಯಾಗನ್ನು ತರೋದಕ್ಕೆ ಇಲ್ಲಿ ಬಸ್ಸಲ್ಲಿ ನಾವು ಆ ಬ್ಯಾಗ್ ಇರುವಂಥ ಲಗೇಜ್ ಇರುವಂಥ ಪ್ಲೇಸ್ಗೆ ಹೋಗಬೇಕಿತ್ತು. ಇದು ಫ್ರೀ ಬಸ್, ಅಲ್ಲಿ ನೀವು ಎಲ್ಲಿ ತಿರುಗಾಡಬೇಕಾದ್ರೂ ಇಲ್ಲಿ ಫ್ರೀ ಬಸ್ ವ್ಯವಸ್ಥೆ ಇದೆ. ತಿರುಮಲದಲ್ಲಿ ಯಾವುದೇ ನಿಮ್ಮ ಒಂದು ಸ್ಪಾಟಿನ ಇನ್ನೊಂದು ಸ್ಪಾಟ್ ಹೋಗಬೇಕಾದ್ರೆ ನಿಮಗೆ ಫ್ರೀ ಬಸ್ನ ವ್ಯವಸ್ಥೆ ಇದೆ. ನೆಕ್ಸ್ಟ್ ಇದು ಲಗೇಜ್ ಕೌಂಟರ್ ನೋಡಿ, ಈ ಲಗೇಜ್ ಕೌಂಟ್ರಿಂದ ಲಗೇಜನ್ನು ಕಲೆಕ್ಟ್ ಮಾಡಿ ಮತ್ತೆ ರೂಮ್ಗೆ ಬಂದ್ವಿ. ನೆಕ್ಸ್ಟ್ ರಾತ್ರಿ ಒಂದು ಏಳು ಗಂಟೆ ಹೊತ್ತಿಗೆ ಪುಷ್ಕರಣಿ ಕೆರೆಯಲ್ಲಿ ಮಿಂದು ಅಲ್ಲಿಂದ ನಾವು ರೆಡಿಯಲ್ಲಾಗಿ ದೇವರ ದರ್ಶನಕ್ಕೆ ಕ್ಯೂ ನಿಂತ್ವಿ. ಸುಮಾರು ಒಂಬತ್ತು ಒಂಬತ್ತುವರೆ ನನ್ ಗಂಟೆಗೆ ನಾವು ಕ್ಯೂ ನಿಂತ್ವಿ. ಅಲ್ಲಿ ಮೊಬೈಲೆಲ್ಲ ಕೊಂಡೋಗ್ಲಿಕ್ಕೆ ಇರೋದ ಕಾರಣ ಯಾವುದೇ ಸೀನರೀಸನ್ನು ಹಾಕೋಕ್ಕಾಗಲ್ಲ. ಕ್ಯೂ ನಿಂತು ನಾವು ಸುಮಾರು ಹನ್ನೆರಡು ಗಂಟೆ ನಂತರ ನಾವು ದರ್ಶನವನ್ನು ಪಡೆದು ಅಲ್ಲಿಂದಲೇ ಒಂದಷ್ಟು ಲಡ್ಡು ಪ್ರಸಾದವನ್ನು ಸ್ವೀಕಾರ ಮಾಡಿ ಮತ್ತೆ ರೂಮಿಗೆ ಬಂದ್ವಿ. ಸೊ ಅಲ್ಲಿಂದ ನಾವು ನೆಕ್ಸ್ಟ್ ಡೇ ರೆಸ್ಟ್ ತಗೊಂಡು ಸಂಡೇ ರಿಟರ್ನ್ ಆಗಿದ್ದೀವಿ. ರಿಟರ್ನ್ ಬರಬೇಕಾದ್ರೆ ನಿಮಗೆ ಅಲ್ಲಿಂದ ಬಸ್ನ ವ್ಯವಸ್ಥೆ ಇದೆ, ಅದು ಫ್ರೀ ಅಲ್ಲ, ಅದಕ್ಕೆ ದುಡ್ಡು ಕೊಡಬೇಕು. ನೂರ ಹತ್ತು ರೂಪಾಯಿ ಇದೆ, ತೊಂಬತ್ತು ರೂಪಾಯಿ ಇದೆ. ಅದು ತಿರು ತಿರುಮಲದಿಂದ tirupathi ಬಸ್ ಸ್ಟ್ಯಾಂಡ್ ಅಥವಾ ರೈಲ್ವೆ ಸ್ಟೇಷನ್ಗೆ ಬಸ್ ವ್ಯವಸ್ಥೆ ಇದೆ. ಓಕೆ ಸ್ನೇಹಿತರೆ, ಇವಿಷ್ಟು ನಾವು ಯಾವ ಥರ ದೇವರ ದರ್ಶನವನ್ನು ಪಡೆದ್ವಿ ಅನ್ನೋದ್ರ ಬಗ್ಗೆ ಮಾಹಿತಿ. ನೀವು ಹೋಗಬೇಕಾದ್ರೆ ಈ ಥರನೂ ಹೋಗ್ಬೋದು, ಅಥವಾ ಟಿಕೆಟ್ ಬುಕ್ ಮಾಡಿ ಹೋಗ್ಬೋದು, ಅಥವಾ ಫ್ರೀ ದರ್ಶನ ಅಂದರೆ ಧರ್ಮ ದರ್ಶನ ಅನ್ನೋದು ಕೂಡ ಇದೆ, ಆ ಥರ ಬೇಕಾದರೂ ಹೋಗ್ಬೋದು. ಸೊ ಅದು ನಿಮಗೆ ಬಿಟ್ಟಿರುವಂಥದ್ದು. ಅಂದರೆ ನೀವು ತುಂಬ ಹೊತ್ತು ಕ್ಯೂ ಅಲ್ಲಿ ನಿಲ್ಬಾರ್ದು, ಫ್ರೀಯಾಗಿ ದರ್ಶನ ಆಗಬೇಕಂದ್ರೆ ಬೆಟರ್ ಈ ಥರ ಹೋಗಿ. ಅಂದರೆ ಒಂದು ಎರಡು ಗಂಟೆ, ಬೆಳಿಗ್ಗೆ ಎರಡು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಸರ್ವದರ್ಶನದ ಟಿಕೆಟ್. ಅಲ್ಲಿ ನೀವು ಆ ಕ್ಯೂಗೆ ನಿಂತರೆ ನಿಮಗೆ ಇಲ್ಲಿ ತುಂಬ ವೆಯ್ಟ್ ಮಾಡೋದು ತಪ್ಪುತ್ತೆ. ನೀವೇನಾದರೂ ಅದು ಬೇಡ, ಯಾವುದು ಬೇಡ, ನಾವು ನಾರ್ಮಲಾಗಿ ನಿಲ್ತೀವಿ ಅಂದರೆ ಆ ಒಂದು ದರ್ಶನದ ನಿಮಗೆ ಗ್ಯಾರಂಟಿ ಸಿಗೋದಿಲ್ಲ. ನೀವು ಒಂದು ದಿವಸ ಬೇಕಾ ಕಂಪ್ಲೀಟಾಗಿ ಕಾಯ್ಬೋದು, ಅಲ್ಲಿ ಕಾಯುವಂಥ ಪರಿಸ್ಥಿತಿ ಬರ್ಬೋದು. ಹಾಗಾಗಿ ಅದನ್ನು ತಪ್ಪಿಸಬೇಕಂದ್ರೆ ನೀವು ಈ ಥರ ಹೋಗ್ಬೋದು. ಇಲ್ಲ ನೀವು ಆನ್ಲೈನಲ್ಲಿ ಬುಕ್ ಮಾಡಿ ಮುನ್ನೂರು ರೂಪಾಯಿ ಸ್ಪೆಷಲ್ ದರ್ಶನ ಇದೆ, ಹತ್ತು ಸಾವಿರ ಕೊಟ್ಟು ಪೇ ಮಾಡುವಂಥ ದರ್ಶನ ಇದೆ. ಸೊ ಇದೆಲ್ಲ ಬೇರೆ ಬೇರೆ ವ್ಯವಸ್ಥೆ, ಅದನ್ನು ನೀವು ನೋಡ್ಬೋದು. ನೆಕ್ಸ್ಟ್ ನೀವು ಹೋಗಬೇಕಾದ್ರೆ ಬೇರೆ ಬೇರೆ ವಿಚಾರಗಳನ್ನ ನಾನು ನಿಮಗೆ ಹೇಳಿದ ಹಾಗೆ ಫುಡ್ಡನ್ನೆಲ್ಲ ಸ್ವಲ್ಪ ಬೈ ವಾಕ್ ಹೋಗಿದ್ರೆ ಫುಡ್ಡೆಲ್ಲ ಕೊಂಡೋಗಿ, ಆ್ಯಂಡ್ ಆಧಾರ್ ಕಾರ್ಡ್ ಕಂಪಲ್ಸರಿ ಇರಲೇಬೇಕು. ಆ್ಯಂಡ್ ಆದಷ್ಟು ನೀವು ಫ್ಯಾಮಿಲಿ ಜೊತೆ ಹೋಗ್ಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಬಗ್ಗೆ, ಮಕ್ಕಳ ಬಗ್ಗೆ ಎಲ್ಲ ಗಮನ ಇರಲಿ. ಆದರೆ ನೀವು ಇನ್ನೂ ತುಂಬ ಎಕ್ಸ್ಪ್ಲೋರ್ ಮಾಡಬೇಕಂದ್ರೆ ಅಲ್ಲಿ ಒಂದು ದಿವಸ ರೂಮ್ ಎಲ್ಲ ಬುಕ್ ಮಾಡಬೇಕಾದ್ರೆ ನಿಮಗೆ ರೂಮ್ನ ವ್ಯವಸ್ಥೆ ಕೂಡ ತಿರುಮಲದಲ್ಲೇ ಸಿಗುತ್ತೆ ಅಥವಾ ತಿರುಪತಿಯಲ್ಲೂ ಕೂಡ ಸಿಗುತ್ತೆ. ಎಲ್ಲಿ ಬೇಕಾದ್ರೆ ನೀವು ರೂಮನ್ನು ಬುಕ್ ಮಾಡ್ಬೋದು. ನಿಮ್ಮ ಪರಿಚಯಸ್ಥರಲ್ಲಿ ಮೇಲೆ ತಿರುಮಲದಲ್ಲಿ ಏನಾದರೂ ರೂಮ್ ಸಿಕ್ಕಿದ್ರೆ ತುಂಬ ಕಡಿಮೆ ಎಲ್ಲ ಆಗುತ್ತೆ, ಬೇರೆ ಲಾಡ್ಜಲ್ಲೆಲ್ಲ ತುಂಬ ಕಾಸ್ಟ್ಲಿ ಆಗುತ್ತೆ. ಸೊ ಇವಿಷ್ಟು ಸಂಕ್ಷಿಪ್ತ ಮಾಹಿತಿ, ಇಲ್ಲಿ ತುಂಬ ಡೀಟೇಲ್ ಆಗಿ ನಾನೇನು ಹೋಗಿಲ್ಲ. ಆ್ಯಂಡ್ ರೂಲ್ಸಲ್ಲಿ ಕೂಡ ಅಷ್ಟೇನು ತೀರಾ ಮಟ್ಟದ ಬದಲಾವಣೆಗಳು ಏನು ಆಗಿಲ್ಲ, ನಾನು ನೋಡಿದ ಮಟ್ಟಿಗೆ ಹಾಗೇನೇ ಇದೆ. ಸೊ ಯಾರು ಕೂಡ ಕನ್ಫ್ಯೂಸ್ ಆಗಬೇಡಿ.
ನಾರ್ಮಲ್ ಆಗಿದೆ, ಬರ್ಬೋದು, ವಿಸಿಟ್ ಕೊಡ್ಬೋದು, ದೇವರ ದರ್ಶನವನ್ನು ಪಡಿಬೋದು ಅಂತ ಹೇಳ್ತಾ. ಸೊ ನಿಮಗೆ ಇನ್ನೂ ಕೂಡ tirupathi tirumala venkatesha ದರ್ಶನದ ಬಗ್ಗೆ ಇನ್ನೂ ಮಾಹಿತಿ ಬೇಕು, ಡಿಟೇಲ್ ಆಗಿ ಮಾಹಿತಿ ಬೇಕಂದರೆ ದಯವಿಟ್ಟು ಕಮೆಂಟ್ ಹಾಕಿ. ಯಾವ ವಿಚಾರಗಳ ಬಗ್ಗೆ ನಿಮಗೆ ಮಾಹಿತಿ ಬೇಕು ಅದನ್ನು ಕಮೆಂಟ್ ಹಾಕಿ, ನಾನು ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ. ಅಥವಾ ನೀವು ಆಲ್ರೆಡಿ ವಿಸಿಟ್ ಆಗಿ ಮಾಡಿದರೆ ನಿಮಗೆ ಗೊತ್ತಿರುವಂಥ ವಿಚಾರ ಏನಾದರೂ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you, ನಮಸ್ಕಾರ.